ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತರ ಜೀವನದ ಕಥಾ ಮಾಲಿಕೆಯ ಇಪ್ಪತ್ತನೆಯ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ಕಳೆದ ಭಾಗದಲ್ಲಿ ದೈವರಾತರು ವಾರಣಾಸಿಗೆ ಅಂದರೆ ಕಾಶಿಗೆ ಹೋಗೋದ್ರ ಬಗ್ಗೆ ಹೇಳಿದ್ವಿ. ಅಲ್ಲಿ ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಯವರು ದೈವರಾತರನ್ನ ಕಾಶಿಗೆ ಕಳಿಸ್ತಾರೆ ಅಧ್ಯಯನಕ್ಕೆ ಅಂತ. ಅವರು ಮುಂದೆ ಏನು ಮಾಡಿದ್ರು, ವೇದಾಧ್ಯಯನ ಮಾಡಿದ್ರೋ ಇಲ್ಲ, ಅದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳುವ.
ಹೌದು, ಇಂದಿನ ಈ ಒಂದು ರೋಚಕವಾದ ಸ ಸಂಚಿಕೆಯಲ್ಲಿ ಹಲವಾರು ವಿಷಯಗಳು ನಮಗೆ ಆಶ್ಚರ್ಯವನ್ನ ಉಂಟು ಮಾಡುವಂಥದ್ದನ್ನ ಒಳಗೊಂಡಿದೆ. ಅದೇನೇನು ಅನ್ನೋದನ್ನ ಇವತ್ತು ನಾವು ತಿಳಿದುಕೊಳ್ಳೋಣ. ಹಾಗೆ ನಿಮಗೂ ಏನಾದರೂ ಈ ಪುಸ್ತಕವನ್ನು ಓದಲು ಆಸಕ್ತರಿದ್ದಲ್ಲಿ ನೀವು ನಮ್ಮ ವಾಟ್ಸಪ್ ಸಂಖ್ಯೆ ಆದಂತಹ eight seven six two eight four five zero double four ಸಂಖ್ಯೆಗೆ ಸಂಪರ್ಕಿಸಿ ಇದನ್ನು ಅಂಚೆಯ ಮೂಲಕ ತರಿಸಿಕೊಳ್ಳಬಹುದು. ಪ್ರತಿದಿನ ಪ್ರಾತಃ ಕಾಲ ದೈವರಾತನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ನಿತ್ಯ ನೈಮಿತ್ತಿಕ ಜಪ ತಪ ಧ್ಯಾನ ಅನುಷ್ಠಾನ ಮುಗಿಸಿ ಬಾಬಾ ಸಾಹೇಬ್ ಜಮಖಂಡಿಕರ ಅವರ ಬಳಿಗೆ ಹೋಗಿ ಅಲ್ಲಿ ನಡೆಯುವ ಪಾಣಿನಿ ಸಂಸ್ಕೃತ ವ್ಯಾಕರಣದ ಕೌಮುದಿ ಪಾಠವನ್ನು ಆಲಿಸಿ ಕುಟೀರಕ್ಕೆ ಮರಳುತ್ತಿದ್ದನು. ಮಧ್ಯಾಹ್ನ ಮಧುಕರಿ ಮಾಡಿ ತಂದ ಅನ್ನವನ್ನ ಗಂಗಾ ತೀರದ ಒಂದು ಕಡೆ ಸಮತಟ್ಟಾದ ಶಿಲೆಯನ್ನ ತೊಳೆದು ಅದರ ಮೇಲಿಟ್ಟು ಸ್ವಲ್ಪ ಭಾಗವನ್ನ ಮೀನುಗಳಿಗೂ ಮತ್ತು ಸ್ವಲ್ಪ ಭಾಗವನ್ನ ಅಲ್ಲಿ ಸಂಚರಿಸುವ ಗೋವುಗಳಿಗೂ ನೀಡಿ ಉಳಿದ ಭಾಗವನ್ನ ತಾನು ಸೇವಿಸುತ್ತಿದ್ದನು. ಸಂಧ್ಯಾಕಾಲ ರಾಮಘಾಟಿನ ಚೌಂಡೇಸ್ವಾಮಿ ಮಹಾರಾಜರ ಬಾಲಕರಾಮ ಮಂದಿರಕ್ಕೆ ಹೋಗಿ ಭಜನೆಯನ್ನ ಮಾಡುತ್ತಿದ್ದರು. ಆ ಸಮಯಕ್ಕೆ ಅಲ್ಲಿ ಚೌಂಡೇಸ್ವಾಮಿಯವರ ಶಿಷ್ಯರಾದ ಗೋಪಾಳ ಬುವಾ ಬ್ರಹ್ಮಚಾರಿ ಮತ್ತು ಇತರರು ಇರುತ್ತಿದ್ದರು. ಈ ರೀತಿಯಾಗಿ ದೈವರಾತನ ದಿನಚರಿ ಸಾಗುತ್ತಿರುವಾಗ ಕಾಶಿಯ ಸುಪ್ರಸಿದ್ಧ ವ್ಯಾಕರಣಾಚಾರ್ಯರಾದ ಮಹಾಮಹೋಪಾಧ್ಯಾಯ ಪಂಡಿತ್ ಕೇಶವಶಾಸ್ತ್ರಿ ಮರಾಠಿಯವರು ದಿನಾಲೂ ಮುಂಜಾನೆ ಪಂಚಗಂಗಾ ಘಾಟಲ್ಲಿ ಗಂಗಾ ಸ್ನಾನ ಮಾಡಿ ದೈವರಾತನ ಕುಟೀರದ ಮುಂದುಗಡೆ ಸ್ವಲ್ಪ ದೂರದಲ್ಲಿ ಸುಮಾರು ಮೂರು ಗಂಟೆಗಳ ಕಾಲ ಜಪತಪ ಅನುಷ್ಠಾನಗೈದು ನಂತರ ಬ್ರಹ್ಮಘಾಟದಲ್ಲಿರುವ ತಮ್ಮ ಮನೆಗೆ ತೆರಳುತ್ತಿದ್ದರು. ಪ್ರತಿದಿನ ಪ್ರಾತಃ ಕಾಲ ಪಂಡಿತ ಕೇಶವಶಾಸ್ತ್ರಿಗಳು ಸ್ನಾನ ಮಾಡಿ ಅನುಷ್ಠಾನಕ್ಕೆ ಬರುವ ಮುನ್ನವೇ ಔದುಂಬರ ವೃಕ್ಷದ ಕೆಳಗೆ ಕುಳಿತು ಧ್ಯಾನಮಗ್ನನಾಗಿರುತ್ತಿದ್ದ ದೈವರಾತನನ್ನು ಕಂಡ ಅವರು ಗೋಕರ್ಣೇಶ್ವರ ಎಂದು ಆತನನ್ನ ಕರೆಯುತ್ತಿದ್ದರು. ದುರ್ಗಾ ಘಾಟಿನ ತಾರಕ ಮಠದ ಸಮೀಪ ಫಡ್ನವೀಸ್ ವಾಡಾದಲ್ಲಿ ನಿತ್ಯಾನಂದ ಪಂಡಿತರೆಂಬ ಖ್ಯಾತ ವಿದ್ವಾಂಸರಿದ್ದರು. ವ್ಯಾಕರಣವೇ ಅಲ್ಲದೆ ಅನೇಕ ಶಾಸ್ತ್ರಗಳ ಅಧ್ಯಾಪನೆ ಮಾಡುತ್ತಿದ್ದ ಅವರು ನೇಪಾಳದ ಗಡಿಭಾಗದ ಡಾರ್ಜಿಲಿಂಗ್ ಸಮೀಪದ ಅಲಮೋಡ ಎಂಬ ಗ್ರಾಮದ ಕುಮಾವು ಬ್ರಾಹ್ಮಣರಾಗಿದ್ದರು. ದೈವರಾತನು ಆಗಾಗ ಇವರಲ್ಲಿಗೆ ಹೋಗಿ ಪಾಠ ನಡೆಯುತ್ತಿರುವಾಗ ಸ್ವಲ್ಪ ಹೊತ್ತು ಅಲ್ಲಿ ಮೌನವಾಗಿ ಕುಳಿತು ಆಲಿಸಿ ಬರುತ್ತಿದ್ದನು.
ಇದೇ ರೀತಿ ದ್ರಾವಿಡ ಲಕ್ಷ್ಮಣಶಾಸ್ತ್ರಿ ಎಂಬ ಶ್ರೇಷ್ಠ ವಿದ್ವಾಂಸರು ನ್ಯಾಯ ಮತ್ತು ವೇದಾಂತದ ಅಧ್ಯಾಪನೆ ಮಾಡುತ್ತಿದ್ದು, ಅವರಲ್ಲಿಯೂ ಹೋಗಿ ಸುಮ್ಮನೆ ಅದನ್ನು ಆಲಿಸಿಕೊಂಡು ಬರುವುದು ವಾಡಿಕೆಯಾಗಿತ್ತು. ಪಾಠಶಾಲೆಗಳಿಗೆ ಹೋಗುತ್ತಿದ್ದರೂ ಶಿಷ್ಯವೃತ್ತಿಯಿಂದ ಅಧ್ಯಯನ ಮಾಡದೆ ಕೇವಲ ಶ್ರವಣ ಮಾತ್ರದಿಂದ ವಿಷಯ ಗ್ರಹಣ ಮಾಡುತ್ತಾ ಸ್ವಲ್ಪ ಕಾಲ ವಾರಣಾಸಿಯಲ್ಲಿ ದೈವರಾತನ ದಿನಚರಿ ಸಾಗಿತು. ಸಂಸ್ಕೃತ ವ್ಯಾಕರಣ ಜತೆಯಲ್ಲಿ ನ್ಯಾಯ, ತರ್ಕ, ವೇದಾಂತ ಹಾಗೂ ಇನ್ನಿತರ ಶಾಸ್ತ್ರಗಳ ಸಾಮಾನ್ಯ ಪರಿಚಯವೂ ಆಯಿತು. ಶಾಸ್ತ್ರ, ಪುರಾಣ ಆದಿ ಗ್ರಂಥಗಳನ್ನು ಅವಲೋಕಿಸಿದಾಗ ಅವುಗಳಲ್ಲಿ ಹಲವು ಹಲವು ವೈರುಧ್ಯಗಳು ಕಂಡುಬಂದವು. ದೇವರನ್ನ ಆಸೆ, ಆಮಿಷ, ಅಸೂಯೆಗಳಿಂದ ಕೂಡಿದ ಮಾನವನಂತೆಯೂ ಮಾನವನನ್ನ ದೇವರಂತೆಯೂ ಸ್ತುತಿಸಿ ಪೂಜಿಸುವ ಅತಿರೇಕವು ದೈವರಾತನಿಗೆ ಗೊಂದಲವನ್ನ ಉಂಟು ಮಾಡಿತು. ಅದರಿಂದಾಗಿ ಆತನಿಗೆ ನಿಜವಾದ ಜ್ಞಾನವನ್ನ ಗ್ರಂಥಗಳಿಂದ ಪಡೆಯಲು ಸಾಧ್ಯವಿಲ್ಲ, ಅದನ್ನು ಕೇವಲ ತಪಸ್ಸಿನಿಂದ ಮಾತ್ರ ಪಡೆಯಲು ಸಾಧ್ಯ ಎಂಬ ಸತ್ಯದ ಅರಿವಾಯಿತು. ಆದ್ದರಿಂದ ಆತ ನೇರವಾಗಿ ಗಂಗಾ ನದಿಗೆ ಹೋಗಿ ಬೊಗಸೆಯಲ್ಲಿ ಗಂಗಾಜಲವನ್ನ ಹಿಡಿದು ಅದರ ಮುಂದೆ ಒಂದು ಶಪಥವನ್ನ ಮಾಡುತ್ತಾನೆ. ಅದೇ, ಇನ್ನು ಮುಂದೆ ನಾನು ಯಾವ ಶಾಸ್ತ್ರ ಗ್ರಂಥವನ್ನ ಓದುವುದಿಲ್ಲ, ತಪಸ್ಸಿನ ಮೂಲಕವೇ ಜ್ಞಾನವನ್ನ ಪಡೆಯುತ್ತೇನೆ ಎಂದು ಶಪಥವನ್ನ ಮಾಡುತ್ತಾನೆ. ವೇದಗಳಲ್ಲೇ ಅತ್ಯಂತ ಪ್ರಾಚೀನವಾದ ಋಗ್ವೇದ ಕಾಲದಲ್ಲಿ ಅಮೂರ್ತ, ನಿರ್ಗುಣ, ನಿರಾಕಾರದ ಚೈತನ್ಯ ಶಕ್ತಿಯನ್ನ ಗ್ರಹಿಸಲು ದುಸ್ತರವಾದ ಕಾರಣ ಮೂರ್ತ ದೇವತೆಗಳ ನಾನಾ ರೂಪಗಳನ್ನ ಕಲ್ಪಿಸಲಾಯಿತು. ಆದಾಗ್ಯೂ ವಾಸ್ತವಿಕವಾಗಿ ಋಗ್ವೇದದಲ್ಲಿ ಸೃಷ್ಟಿಯ ಪೂರ್ವದಲ್ಲಿ ಸತ್ ಒಂದೇ ಇತ್ತು. ಜಗತ್ ಸೃಷ್ಟಿಯ ನಂತರ ದೇವತೆಗಳು ಮತ್ತು ಇನ್ನಿತರರ ಸೃಷ್ಟಿಯಾಯಿತು ಎಂದು ಹೇಳಲಾಗಿದೆ. ಆರ್ಷ ಸಂಸ್ಕೃತಿಯ ಋಗ್ವೇದ ಕಾಲದ ಆ ದಿನಗಳಲ್ಲಿ ಜಾತಿ, ಮತ, ಪಂಥಗಳ ಪರಿಭೇದವಿರಲಿಲ್ಲ, ಮೂರ್ತಿ ಪೂಜೆ ಇರಲಿಲ್ಲ, ಪಂಚಭೂತಗಳ ಸರಳ ಆರಾಧನೆ ಇತ್ತು. ಅಂದರೆ ಗಾಳಿ, ಬೆಳಕು, ನೀರು, ಭೂಮಿ, ಆಕಾಶ, ಗಿಡಮರಗಳು ಹೀಗೆ ಎಲ್ಲವನ್ನ ಪೂಜನೀಯ ಭಾವದಲ್ಲಿ ದೇವರೆಂದು ಆರಾಧಿಸಿದರು. ಆದರೆ ಈ ಎಲ್ಲವುಗಳಲ್ಲಿ ಒಂದು ಶಕ್ತಿ ಇದೆ. ವಿಶ್ವ ಚೈತನ್ಯವಾಗಿ ಎಲ್ಲೆಡೆಯೂ ಅದು, ಈ ಎಲ್ಲವುಗಳಲ್ಲಿಯೂ ಅದು ಹರಿಯುತ್ತದೆ. ಅದನ್ನೇ ಬ್ರಹ್ಮ ಎಂದು ಕರೆಯುತ್ತಾರೆ. ಹೀಗೆ ಇತ್ಯಾದಿ ವಿಚಾರಗಳನ್ನು ಸಾರುವ ಆದರ್ಶ ಸಂಸ್ಕೃತಿಯ ತತ್ವಗಳು ಹಲವು ದೇವರುಗಳ ಶ್ರೇಷ್ಠ ಕನಿಷ್ಠವೆಂಬ ತಾರತಮ್ಯಗಳ ಕಲ್ಪನೆಯಲ್ಲಿ ಮಸುಕಾಗಿ ಹೋಗಿದ್ದವು. ಹೀಗೆ ಆರ್ಷ ಪರಂಪರೆಯಲ್ಲಿ ಬ್ರಾಹ್ಮಣನು ಋಷಿಯಾಗುತ್ತಾನೆ, ಬೇಡನೂ ಋಷಿಯಾಗುತ್ತಾನೆ. ಅಹಿಂಸಾ ತತ್ವದಿಂದ ಕೂಡಿದ ಆಹಾರ, ವಿಹಾರ, ಆಚಾರ, ವಿಚಾರ, ಸಾಕ್ಷಾತ್ಕಾರ ಇವು ಐದು ಜೀವನದ ಪಂಚಪಾರಮ್ಯಗಳು. ತನ್ನ ಮೂಲ ಸ್ವರೂಪವನ್ನು ಅರಿತು ಅದರಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ವಿಶ್ವ ಚೈತನ್ಯದಲ್ಲಿ ಲೀನವಾಗುವುದೇ ತಪಸ್ಸು, ಅದೇ ಆತ್ಮ ಸಾಕ್ಷಾತ್ಕಾರ. ಈ ರೀತಿಯಾಗಿ ವೈದಿಕ ತತ್ವಗಳನ್ನ ವಾಸಿಷ್ಠ ಗಣಪತಿ ಮುನಿಗಳು ಹಿಂದೆ ಉಮಾಮಹೇಶ್ವರ ತಪೋವನದಲ್ಲಿದ್ದಾಗ ಒಂದು ದಿನ ಬೆಳದಿಂಗಳ ಇರುಳಿನಲ್ಲಿ ಸಮುದ್ರ ತೀರದ ಬಂಡೆಯ ಮೇಲೆ ಕುಳಿತು ಬೋಧಿಸುತ್ತಿದ್ದ ಮಾತುಗಳು ಈಗ ದೈವರಾತನ ಅಂತರಂಗದಲ್ಲಿ ಮಾರ್ದನಿಸತೊಡಗಿತ್ತು. ಅಂತೆಯೇ ಆರ್ಷ ಸಂಸ್ಕೃತಿಯ ಪುನರುತ್ಥಾನವೇ ತನ್ನ ಪರಮ ಗುರಿ ಎಂದು ಆತ ಭಾವಿಸಿದ.
ನಾಗರಿಕ ನೆಲೆಯಾಗಿರುವ ವಾರಣಾಸಿಯನ್ನ ತೊರೆದು ವನವಾಸಿಯಾಗುವ ಹಂಬಲವನ್ನ ಹೊತ್ತು ಅಲ್ಲಿಂದ ಹೊರಟು ಗುಜರಾತಕ್ಕೆ ಬಂದು ನರ್ಮದಾ ನದಿ ತೀರದ ಗರುಡೇಶ್ವರವನ್ನ ತಲುಪಿದ.
ನೋಡಿ, ದೈವರಾತನಿಗೆ ಅಧ್ಯಯನ ಆಗಲಿ ಅಂತ ವಾಸುದೇವನ ಸ್ವಾಮೀಜಿಯವರು ಕಾಶಿ ಕಳಿಸ್ಕೊಡ್ತಾರೆ.
ಅಧ್ಯಯನವನ್ನು ಮಾಡ್ತಾನೆ.
ಅಧ್ಯಯನ ಪ್ರಾರಂಭ ಮಾಡ್ತಾರೆ ಅಲ್ವಾ,
ಹೌದು, ನ್ಯಾಯ, ತರ್ಕ, ವೇದಾಂತ, ವ್ಯಾಕರಣ ಇನ್ನಿತರ ಶಾಸ್ತ್ರಗಳನ್ನು ಕಲಿತಾನೆ.
ಪಾಣಿನಿ ವ್ಯಾಕರಣ ಎಲ್ಲ. ಆದರೆ ಸಮಯ ಕಳೆದಂಗೆ ಅವರಿಗೆ ಇದು ನಿಜವಾದ ಜ್ಞಾನ ಅಲ್ಲ ಹೇಳುವಂತಹದ್ದು ಮನಸ್ಸಿಗೆ ಬರ್ತದೆ. ಇದು ನಿಜವಾದ ಜ್ಞಾನ ಅಲ್ಲ, ನನಗೇನೇ ಒಂದು ಜ್ಞಾನ ಸಂಪಾದನೆ ಮಾಡಬೇಕು ಹೇಳಾದ್ರೆ ಅದು ತಪಸ್ಸಿನಿಂದ ಬರಬೇಕು ನನಗೆ, ನಾನು ಮತ್ತೆ ಯಾವುದೇ ಒಂದು ಅಧ್ಯಯನವನ್ನ ಮಾಡೋದಿಲ್ಲ ಅಂತ ಗಂಗಾ ನದಿಯಲ್ಲಿ ನಿಂತ್ಕೊಂಡು ಬೊಗಸೆ ನೀರನ್ನು ಹಿಡಿದು ಅರ್ಘ್ಯವನ್ನು ಬಿಟ್ಟು ಬಿಡ್ತಾರೆ.
ಮತ್ತೆ ಅಲ್ಲಿಂದ ನೋಡಿ, ಇದು ಅದು ವಾಸ್ ವಾರಣಾಸಿ ಅನ್ನೋದು ನಗರ ಅಲ್ವಾ, ಅದನ್ ಬಿಟ್ಟು ಮತ್ತೆ ವನವಾಸಿ ಆಗ್ಬೇಕಂತ ಗರುಡೇಶ್ವರಕ್ಕೆ ಬರ್ತಾರೆ. ಆದ್ರೆ ಇಲ್ಲಿ ಮುಂದೆ ಇನ್ನಷ್ಟು ರೋಚಕವಾದದ್ದು ಏನಂತಂದ್ರೆ, ಗರುಡೇಶ್ವರಕ್ಕೆ ಬರೋ ತನಕ ಅಲ್ಲಿ ಇನ್ನೊಂದು ಆಘಾತ ಕಾದಿರುತ್ತೆ ಅವನಿಗೆ. ದೈವರಾತ ವಾಪಸ್ ಗರುಡೇಶ್ವರಕ್ಕೆ ಬಂದ. ಗರುಡೇಶ್ವರ ತಲುಪುವಷ್ಟರಲ್ಲಿ ಟೇಂಬೆ ಮಹಾರಾಜರು ಬಹುಧಾನ್ಯ ಸಂವತ್ಸರ ಆಷಾಢ ಶುದ್ಧ ಪ್ರತಿಪದೆಯ ದಿನ ಇಪ್ಪತ್ಮೂರು ಜೂನ್ ಹತ್ತೊಂಬತ್ ನೂರ ಹದಿನಾಲ್ಕರಂದು ಇಹಲೋಕ ಯಾತ್ರೆ ಮುಗಿಸಿದ್ದರು. ಅವರು ತಪೋನಿರತರಾಗಿದ್ದ ಪರ್ಣಕುಟಿಯಲ್ಲಿಯೇ ಸಮಾಧಿಯನ್ನ ಪಡೆದಿದ್ದರು. ಆ ಸಮಯಕ್ಕೆ ಸರಿಯಾಗಿ ದೈವರಾತ ಅಲ್ಲಿ ತಲುಪಿದಾಗ ಪರಸುಭಾಯಿ ಅವರು ಮತ್ತು ಸಬ್ನೀಸ್ ಮುಂತಾದವರಿಗೆ ತುಂಬಾ ಸಂತೋಷ ಹಾಗೂ ಆಶ್ಚರ್ಯವಾಯಿತು. ಮೂರು ದಿನಗಳ ಕಾಲ ಉತ್ಸವದಂತೆ ಸಮಾರಂಭ ನಡೆದು ಸಾವಿರಾರು ಸಂಖ್ಯೆಯಲ್ಲಿ ಜನರು ನೆರೆದಿದ್ದರು. ಸಮಾಧಿ ಸಮಾರಂಭ ಮುಗಿಯುತ್ತಲೇ ದೈವರಾತನು ಗರುಡೇಶ್ವರದಿಂದ ಮಾತೃಗಯ ಕ್ಷೇತ್ರಕ್ಕೆ ತೆರಳಿದನು.
ನೋಡಿ, ಎಂತ ಎಂಥ ಕೋಇನ್ಸಿಡೆನ್ಸ್ ನೋಡ್ಬೋದು. ಅವ್ರಿಗೇನು ಸೂಚನೆ ಆಯ್ತು ಗೊತ್ತಿಲ್ಲ. ಅಲ್ಲಿಗೆ ಅವರ ವಿದ್ಯಾರ್ಜನೆಯನ್ನು ಬಿಟ್ಟು, ಅಭ್ಯಾಸವನ್ನು ಬಿಟ್ಟು ಗಂಗಾ ನದಿಗೆ ತರ್ಪಣವನ್ನು ಕೊಟ್ಟು ಅಲ್ಲಿಂದ ನೇರವಾಗಿ ಗರುಡೇಶ್ವರಕ್ಕೆ ಬರ್ತಾರೆ. ಆ ಶಕ್ತಿ ಹೇಗೆ ಕರ್ಕೊಂತು ಅಂತ ನೋಡಿ. ಅಂದ್ರೆ ಈ ಒಂದು ಏನು ನಾವು ಶಕ್ತಿ ಅಂತ ಹೇಳ್ತೀವಲ್ಲ, ದೈ ದೇವರ ಒಂದು ಕೃಪೆ ಅವರನ್ನ ಬೇರೆ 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 ಜಾಗಕ್ಕೆ ಕರ್ಕೊಂಡು ಹೋಗತ್ತೆ. ಅಲ್ಲಿ ಎಲ್ಲೂ ಕೂಡ ತುಂಬಾ ದಿನ ಇರ್ಲಿಕ್ಕೆ ಕೊಡೋದಿಲ್ಲ. ಏನ್ ಕಲಿಬೇಕೋ ಅದನ್ನು ಅತ್ಯಂತ ಕಡಿಮೆ ಸಮಯದಲ್ಲಿ ಕಲಿತು ಅವ್ರನ್ನ ಮುಂದ್ಗಡೆ ಕಳಿಸ್ತಾ ಇದೆ. ಅವ್ರು ಅಲ್ಲಿಂದ ವಾಪಸ್ ಗರುಡೇಶ್ವರಕ್ಕೆ ಬಂದ್ರು. ಆದ್ರೆ ಠೇಂಬೆ ಸ್ವಾಮಿಗಳು
ಅದೇ ಪರ್ಣಕುಟಿಯಲ್ಲಿ.
ಸಮಾಧಿ, ಅದೇ ಪರ್ಣಕುಟಿಯಲ್ಲಿ ಸಮಾಧಿಯನ್ನು ಹೊಂದಿದ್ರು.
ಹೌದು
ಮೂರನೇ ದಿವಸ ಆಗಿತ್ತು ಅಂತ ಹೇಳ್ತಾರೆ ಅವರು.
ಹೌದು, ಅಲ್ಲಿ ಅಂದ್ರೆ ಆ ಸಮಾಧಿ ಹೊಂದಿದ್ರು. ಅದ್ರ ನಂತರ ಎಲ್ಲ ಭಕ್ತರು ಬಂದು ದರ್ಶನ ಪಡೆದಿದಾಗತ್ತನ ಮೂರು ದಿನಗಳ ಕಾಲ ಒಂದು ಉತ್ಸವ ತರ ಆಗತ್ತಲ್ಲಿ. ಅಂದ್ರೆ ಅಷ್ಟು ಜನ ಬಂದು ಅವರ ದರ್ಶನವನ್ನ, ಯಾಕಂದ್ರೆ ಮಹಾನ್ ಪುರುಷರು ಭೂಮಿಗೆ ಬಂದಾಗಲೂ ಉತ್ಸವವೇ, ಅವರು ಈ ಭೂಮಿಯನ್ನ ಬಿಟ್ಟು ಪಂಚಭೂತಗಳಲ್ಲಿ ಲೀನ ಆದಾಗ್ಲೂ ಅದೊಂದು ಉತ್ಸವವೇ.
ನೋಡಿ, ಯಾರೂ ಕೂಡ ಸಾವಿಗೆ ಹೆದರ್ಲಿಲ್ಲ, ಸಾವಿಗೆ ಅಂಜಲಿಲ್ಲ. ನನ್ನ ಕೆಲಸ ಏನಿದೆಯೋ ಅದನ್ನು ಮಾಡಿ ಮುಗಿಸಿದ್ದೀನಿ, ಸಾಕು ಅಂತ ಅವರು ತೃಪ್ತಿಯಿಂದ ಅವರು ಸಮಾಧಿಗೆ
ಸಮಾಧಿಯನ್ನ ಪಡ್ಕೊಂಡಂಥದ್ದು. ಹೀಗೆ ನಾವು ಭಾರತೀಯರು ಮೊದ್ಲಿಂದಾನು ಕಲ್ತ್ಕೊಂಡ್ ಬಂದಿದ್ದು, ನಾವ್ಯಾರು ಸಾವನ್ನ ಕೆಟ್ಟದ್ದು ಅಂತ ನೋಡಿದವರಲ್ಲ. ಸಾವು ಮತ್ತೆ ಬದುಕು, ಜನ್ಮ ಮರಣ ಇವೆಲ್ಲವೂ ಕೂಡ ಅತ್ಯಂತ ಸಹಜದಲ್ಲಿ ಸಹಜವಾದ ಪ್ರಕ್ರಿಯೆ ಅಂತ ಅರಿತವರು. ಇತ್ತೀಚೆಗೆ ಇವೆಲ್ಲವೂ ಕೂಡ ತೀರಾ ಒಂದು ಔಪಚಾರಿಕವಾಗಿ ತೀರಾ ಮಹತ್ವವನ್ನು ಪಡ್ಕೊಂಡ್ಬಿಟ್ಟಿದೆ. ಹುಟ್ಟು ಕೂಡ ಅಷ್ಟೇ, ಸಾವು ಕೂಡ ಅಷ್ಟೇ. ಆದ್ರೆ ಎಲ್ಲವೂ ಕೂಡ ಜಗತ್ತಿನ ಅತ್ಯಂತ ಸಹಜದಲ್ಲಿ ಸಹಜವಾದ ನಿಯಮ ಅನ್ನೋದನ್ನ ಅರಿತಿದ್ದು. ಹಾಗೂ ಅಲ್ಲಿ ನೋಡಿ, ಮೂರು ದಿನಗಳ ಕಾಲ ಒಂದು ಉತ್ಸವದಂತೆ ಆ ಸಮಾಧಿಯ ನಂತರದ ದಿನಗಳನ್ನ ಅವರು ಆ ಎಲ್ಲ ಸಾವಿರಾರು ಭಕ್ತರು ಸೇರಿದ್ದು ಇಲ್ಲಿ ಇದನ್ನ ಸೂಚಿಸುತ್ತೆ. ಮಾತೃಗಯಾ ಸಿದ್ದಪುರದಲ್ಲಿ ಸರಸ್ವತಿ ನದಿ ತೀರದಲ್ಲಿದ್ದ ಹಾಟಕೇಶ್ವರ ದೇವಾಲಯದ ಚಂದ್ರಶಾಲೆಯ ಸಂಕೀರ್ಣದಲ್ಲಿ ದೈವರಾತನು ವಾಸ್ತವ್ಯ ಮಾಡಿದನು. ಅಲ್ಲಿಯೇ ಪಕ್ಕದ ಇನ್ನೊಂದು ಕೊಠಡಿಯಲ್ಲಿ ಆತ್ಮಾನಂದ ಸರಸ್ವತಿ ಎಂಬ ಸಾಧಕರೊಬ್ಬರು ಉಳಿದುಕೊಂಡಿದ್ದರು. ಈ ಸಮಯಕ್ಕೆ ಅಲ್ಲಿ ಒಂದು ವೇದ ಸಭೆ ನಡೆಯಿತು. ಆಗ ಬಡೋದೆಯ ಸಂಸ್ಕೃತ ವಿದ್ಯಾಲಯದ ಅಧ್ಯಾಪಕರಾದ ಬದರಿನಾಥ್ ಶಾಸ್ತ್ರಿಯವರು ಮತ್ತು ವ್ಯಾಕರಣ ವ್ಯಾಕರಣದ ಆಚಾರ್ಯರಾದ ಮಾಣಿಕ್ಲಾಲ್ ಶಾಸ್ತ್ರಿಯವರು ಹಾಗೂ ಕೆಲವು ವೈದಿಕ ವಿದ್ವಾಂಸರ ಪರಿಚಯ ದೈವರಾತರಿಗೆ ಆಯಿತು. ಸಿದ್ದಾಪುರದಿಂದ ಮುಂದೆ ಅಬು ಬೆಟ್ಟಕ್ಕೆ ಹೋಗಬೇಕೆಂದು ದೈವರಾತನು ಯೋಚಿಸುತ್ತಾ ಪ್ರಾತಃ ಕಾಲ ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡುತ್ತಾ ಇರುವಾಗ ಮಾಣಿಕ್ಲಾಲ್ ಶಾಸ್ತ್ರಿಯವರು ಅಲ್ಲಿಗೆ ಬಂದರು. ದಯವಿಟ್ಟು ತಾವು ಚಾತುರ್ಮಾಸದ ಈ ಅವಧಿಯಲ್ಲಿ ಇಲ್ಲಿಯೇ ವಾಸ್ತವ್ಯ ಮಾಡಿ ನಮಗೆ ಬ್ರಹ್ಮಸೂತ್ರ ಭಾಷ್ಯದ ಪ್ರವಚನ ನೀಡಬೇಕೆಂದು ವಿನಂತಿಸಿದರು. ಅದಕ್ಕೆ ದೈವರಾತನು, ನಾನು ಸಣ್ಣವನು, ವಯಸ್ಸಿನಿಂದಲೂ ವಿದ್ಯೆಯಿಂದಲೂ ತಾವು ದೊಡ್ಡವರು, ನಾನು ಹೇಗೆ ತಾನೇ ನಿಮಗೆ ಪ್ರವಚನ ನೀಡಲು ಸಾಧ್ಯ ಎಂದನು. ಅದಕ್ಕೆ ಅವರು, ತಾವು ಟೇಂಬೆ ಮಹಾರಾಜರ ಶಿಷ್ಯರು, ಅವರಿಂದ ವೇದ ವೇದಾಂತ ಉಪನಿಷತ್ಗಳ ಶಿಕ್ಷಣವನ್ನು ಪಡೆದವರು. ಜ್ಞಾನಕ್ಕೆ ಹಿರಿಯರು ಕಿರಿಯರು ಎಂಬ ಭೇದವಿಲ್ಲ. ನೀವು ವಯಸ್ಸಿನಿಂದ ಕಿರಿಯರಾಗಿದ್ದರೂ ಜ್ಞಾನದಿಂದ ನಮಗೆಲ್ಲ ಹಿರಿಯರು. ಆದ್ದರಿಂದ ದಯಮಾಡಿ ತಾವು ನಮ್ಮ ಕೋರಿಕೆಯನ್ನ ನಿರಾಕರಿಸಬಾರದು ಎಂದು ಕೇಳಿಕೊಂಡರು. ಇದಕ್ಕೆ ಒಪ್ಪಿದ ದೈವರಾತನು ಬ್ರಹ್ಮಸೂತ್ರ ಶಂಕರ ಭಾಷ್ಯ ಅಧ್ಯಾಪನೆಯನ್ನ ತಾನು ಮಾಡುತ್ತೇನೆ, ಅದರಲ್ಲಿ ಏನಾದರೂ ಲೋಪದೋಷಗಳು ಉಂಟಾಗಿದ್ದರೆ ಅದನ್ನ ತಾವು ತಿದ್ದಿಕೊಳ್ಳಬೇಕು ಎಂದನು. ಅದಕ್ಕೆ ಒಪ್ಪಿದ ಅವರು ಈ ನಾಲ್ಕು ತಿಂಗಳುಗಳ ಕಾಲ ತಮ್ಮ ಅನುಷ್ಠಾನಕ್ಕೆ ಅನುಕೂಲವಾಗುವಂತೆ ಎಲ್ಲ ವ್ಯವಸ್ಥೆಯನ್ನ ನಾವು ಮಾಡುತ್ತೇವೆ. ಆದ್ದರಿಂದ ತಮಗೆ ಬೇಕಾಗುವ ಪರಿಕರ ದ್ರವ್ಯಗಳ ಬಗೆಗೆ ತಮಗೆ ನಮಗೆ ತಿಳಿಸಬೇಕು ಎಂದರು. ಅದಕ್ಕೆ ದೈವರಾತನು, ನಾನು ಈ ಚ ಚಾತುರ್ಮಾಸ ವ್ರತವನ್ನ ಕೇವಲ ಪಂಚಗವ್ಯ, ಬೇವಿನ ತೊಪ್ಪಲು ಮತ್ತು ಗೋಕ್ಷೀರ ಸೇವನೆಯಿಂದ ಆಚರಿಸಲು ನಿರ್ಧರಿಸಿದ್ದೇನೆ ಎನ್ನಲು ತಮಗೆ ಬೇಕಾದ ಎಲ್ಲ ಪರಿಕರಗಳನ್ನ ನಾವು ಒದಗಿಸುತ್ತೇವೆ ಎಂದ ಮಾಣಿಕಲಾರರು ತಮ್ಮ ಪರಿಚಯದ ಸಿರಿವಂತರಾದ ಸದ್ಗೃಹಸ್ಥ ಮಘನ್ಲಾಲ್ ಎಂಬುವರಲ್ಲಿ ವಿಷಯ ತಿಳಿಸಿದಾಗ ಅವರು ದೈವರಾತನು ಆಚರಿಸುವ ಪಂಚಗವ್ಯ ವ್ರತಾಚರಣೆಗೆ ಬೇಕಾದ ಹಾಲು, ತುಪ್ಪ ಇತ್ಯಾದಿ ಪರಿಕರಗಳನ್ನ ಒದಗಿಸುವ ಏರ್ಪಾಡು ಮಾಡಿದರು.
ನೋಡಿ, ಈಗ ಅಧ್ಯಯನ ಇರುವಂತಹದ್ದು ಒಂದು, ಗುರುಗಳಿಂದ ಶಿಷ್ಯನಿಗೆ ಬರುವಂಥದ್ದು ಮತ್ತೊಂದು. ದೈವರಾತ್ರಿಗೆ ಒಂದೊಂದೇ ಅರಿವಾಗ್ತಾ ಇದೆ. ಕಾವ್ಯಕಂಡ ಗಣಪತಿ ಮುನಿಗಳು ಬಂಡೆಗಳ ಮೇಲೆ ಕೂರ್ಸ್ಕೊಂಡು ಇವರಿಗೆ ಏನ್ ಹೇಳ್ತಿದ್ರು, ಈ ಈಗ ಅರಿವಾಗ್ತಾ ಇದೆ.
ಇದೆಲ್ಲ ಈಗ ಮತ್ತೆ ನೆನಪಾಗ್ತಾ ಇದೆ.
ಅವ್ರು ಆವಾಗ ಹೇಳಿದ್ದು ಈಗ ಒಂದೊಂದೇ ಒಂದೊಂದೇ ಗೊತ್ತಾಗ್ತಾ ಇದೆ. ಟೇಂಬೆ ಸ್ವಾಮಿಗಳಿರ್ಬೋದು, ಕಾವ್ಯಕಂಡ ಗಣಪತಿ ಮುನಿಗಳಿರ್ಬೋದು, ಇವರೆಲ್ಲ ಹೇಳಿದ್ದು ಒಂದೊಂದೇ ಇವರಿಗೀಗ ಗೊತ್ತಾಗ್ತಾ ಇದೆ. ಮತ್ತು ಒಂದ್ ನೆನ್ಪಿಟ್ಕೊಳ್ಳಿ, ನಾವೇನ್ ಪುಸ್ತಕವನ್ನ ಓದ್ತಾ ಹೋಗ್ತೀವಲ್ಲ, ನಾವು ಇಡೀ ತಿಂಗಳ ಅಥವಾ ವರ್ಷಾನುಗಟ್ಲೆ ಅಧ್ಯಯನ ಮಾಡಿರುವಂಥದ್ದನ್ನ ಗುರುಮುಖೇನವಾಗಿ ಬರೀ ಒಂದು ದಿನದಲ್ಲಿ ನಾವು ಕಲ್ತ್ಕೋಬಹುದು. ಇದು ಗುರುವಿಗೆ ಇರುವಂಥ ಶಕ್ತಿ. ತನ್ನಲ್ಲಿರುವಂಥ ಎಲ್ಲ ಜ್ಞಾನವನ್ನ ಅವನ ಶಿಷ್ಯನಿಗೆ ಧಾರೆ ಎರಿತಾರೆ. ಇದು ಗುರುವಿನ ಶಕ್ತಿ, ಗುರುವಿನ ಮಹಿಮೆ. ಇವೆಲ್ಲದೂ ಕೂಡ ದೈವರಾತ್ರಿ ಸಿಕ್ತು ಅವರಿಗೆ. ಈ ಒಂದು ಜ್ಞಾನ ಸಿಕ್ಕಿದ ಮೇಲೆ ಪುನಃ ಪುಸ್ತಕದ ಅಧ್ಯಯನ ಅದು ಅವಶ್ಯಕತೆ ಅಂತ ಅವ್ರಿಗೆ ಅನಿಸ್ಲೇ ಇಲ್ಲ ಅದು.
ಹೌದು, ಮತ್ತೆ ಅವರ ಜ್ಞಾನ ಹೊರಗಿನವರಿಗೂ ಹೇಗೆ ಗೊತ್ತಾಗ್ತಾ ಇತ್ತು ಅಂದ್ರೆ ನೋಡಿ, ಈತ ತನ್ನ ಪಾಡಿಗೆ ತಾನು ಅನುಷ್ಠಾನ ಮಾಡ್ತಾ ಇದ್ದವನು, ಈತ ಇನ್ನೂ ಒಂದು ಬಾಲಕ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೇಕು.
ಹೌದು,
ಇವರೇನ್ ನಲ್ವತ್ತೈವತ್ತು ವರ್ಷ ಇನ್ನೂ ಸಹ ಆಗಿಲ್ಲ.
ಅವರೇ ಸ್ವತಃ ಹೇಳ್ತಾರಲ್ಲ, ನಾನಿನ್ನು ತುಂಬಾ ಚಿಕ್ಕವನು, ನಾನು ಹೇಗೆ ಪ್ರವಚನ ಕೊಡ್ಲಿ, ನೀವೆಲ್ಲ ಹಿರಿಯರು.
ಮತ್ತೆ ಪ್ರವಚನ ಕೊಡ್ಲಿಕ್ಕೆ ಕೇಳಿದ ಮಾಣಿಕ್ಲಾಲ್ ಅವರು ಸ್ವತಃ ತಾವೇ ವಿದ್ವಾಂಸರು, ಸ್ವತಃ ತಾವೇ ಸಜ್ಜನರು, ವಿದ್ವಾಂಸರು, ಪ್ರತಿನಿತ್ಯ ಅನುಷ್ಠಾನವನ್ನ ಮಾಡ್ತಾ ಇರುವಂತವ್ರು.
ಹೌದು,
ಅಂತವರು ಇವರಲ್ಲಿ ಒಂದು ಅದನ್ನ ಕೇಳ್ತಾ ಇದ್ದಾರೆ ಅಂದಾಗ ದೈವರಾತರ ವ್ಯಕ್ತಿತ್ವ ಯಾವ ಮಟ್ಟಿಗೆ ಬೆಳೆದಿತ್ತು ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು.
ಅವರ ಅನುಷ್ಠಾನ ನೀವು ಗಮನಿಸಬಹುದು. ಅವರ ಅನುಷ್ಠಾನ ಯಾವ ರೀತಿ ಇತ್ತು ಅಂತಂದ್ರೆ, ಅವರ ಹತ್ತಿರ ಏನು ಹೋಗಿ ಬಂದಿ ಮಾಡುವವರಿಗೂ ಕೂಡ ಇವರಲ್ಲಿರುವಂತಹ ಶಕ್ತಿಯ ಗುರುತನ್ನು ಹಿಡಿತಿದ್ರು. ಅದಕ್ಕಾಗಿ ಹೇಳ್ತಿದ್ರಂತೆ ಇವ್ರು ಗೋಕರ್ಣೇಶ್ವರ ಅಂತ ಹೇಳ್ತಿದ್ರಂತೆ. ಅಂದ್ರೆ ಆ ಒಂದು ಇವರಲ್ಲಿರುವಂತಹ ಒಂದು ಆರಾ ಅಂತ ಹೇಳ್ತೀವಲ್ಲ, ಅದು ಪ್ರತಿಯೊಬ್ಬರಿಗೂ ಗೊತ್ತಾಗ್ತಿತ್ತು ಅಂತ.
ಆ ಒಂದು ಹೌದು, ಆ ಶಕ್ತಿಯೇ ಆ ತರ ಎಲ್ಲರನ್ನ ಸೆಳೀತಾ ಇತ್ತು. ಮತ್ತೆ ಇವ್ರು ಯಾವತ್ತು ತಾನಾಗಿ ತನ್ನನ್ನ ಹೊಗಳಿಕೊಂಡು ತನ್ನ ತಾನಿಂಥವನು ತಾನಂಥವನು ತನಗಷ್ಟು ಗೊತ್ತು ಇಂಥವರಿಂದ ಕಲಿತಂತ ಹೇಳಿಕೊಳ್ಳುವಂತಹ ವ್ಯಕ್ತಿತ್ವ ಅಲ್ಲ ಅನ್ನೋದು ನಿಮ್ಗೆ ಈಗಾಗ್ಲೇ ಅರ್ಥ ಆಗಿರ್ಬೋದು. ತಾನಾಯ್ತು ತನ್ನ ಪಾಡಾಯ್ತು, ತನ್ನಿಂದ ಏನು ಸೇವೆ ಆಗ್ಬಹುದು ಅಂತ ಎಲ್ಲಾ ಕಡೆಯಲ್ಲಿ ಒಬ್ಬ ಅತ್ಯಂತ ಪ್ರಾಮಾಣಿಕವಾದಂತಹ ಸೇವೆಯನ್ನ ಮಾಡಿಕೊಂಡು ಬಂದಂತಹ ದೈವರಾತನಿಗೆ ಎಲ್ಲಾ ಕಡೆಯಲ್ಲಿ ಅವನಿಗೆ ಒಂದು ಆ ಆದರ ಸಿಗತ್ತೆ, ಗೌರವಗಳು ಸಿಗತ್ತೆ, ಸನ್ಮಾನಗಳು ಸಿಗತ್ತೆ, ಪ್ರೀತಿ ಆದರದಿಂದ ಆತನನ್ನು ನೋಡ್ಕೊಳ್ಳುವವರು ಎಲ್ಲಾ ಕಡೆಯಲ್ಲಿ ಸಿಗ್ತಾ ಹೋಗ್ತಾರೆ. ಹಾಗೆ ಈಗ ಇಲ್ಲಿ ಚಾತುರ್ಮಾಸದ ವ್ಯವಸ್ಥೆಗಳು ಕೂಡ ಆಗಿದೆ. ಆಷಾಢ ಶುದ್ಧ ಏಕಾದಶಿಯಂದು ಮುಂಜಾನೆ ದೈವರಾತನು ಪಂಚಗವ್ಯ ತಯಾರಿಸುತ್ತಿರ ಇರುವಾಗ ಮಾತೃಗಯ ಸಿದ್ದಾಪುರದ ಸುತ್ತಮುತ್ತಲಿನ ಊರ ಪ್ರಮುಖರ ನಿಯೋಗವೊಂದು ಅಲ್ಲಿಗೆ ಬಂದಿತು. ಕಾರಣ, ಈಗಾಗಲೇ ದೈವರಾತನು ಚಾತುರ್ಮಾಸ ಪ್ರ ವ್ರತಾಚರಣೆಯನ್ನ ಕೈಗೊಳ್ಳುತ್ತಿರುವ ವಿಷಯ ಅಲ್ಲೆಲ್ಲ ಪ್ರಸಾರವಾಗಿತ್ತು.
ಅಂತೆಯೇ ತಮ್ಮ ಕಷ್ಟಗಳನ್ನ ನಿವೇದಿಸಿ ಪರಿಹಾರ ಕಂಡುಕೊಳ್ಳಲು ಅವರು ಬಂದಿದ್ದು ದೈವರಾತನಿಗೆ ಕೈ ಮುಗಿದು, ನಮ್ಮಲ್ಲಿ ಮಳೆ ಇಲ್ಲದೆ ಹಾಹಾಕಾರವಾಗುತ್ತಿದೆ, ಆದ್ದರಿಂದ ಮಳೆಯಾಗುವಂತೆ ಏನಾದರೂ ಮಾರ್ಗೋಪಾಯ ಸೂಚಿಸಿ ಅನುಗ್ರಹಿಸಬೇಕು ಎಂದು ಕೇಳಿಕೊಂಡರು. ಅದಕ್ಕೆ ದೈವರಾತನು, ನಾನು ನಿಮಗೊಂದು ಮಾರ್ಗವನ್ನ ಸೂಚಿಸುತ್ತೇನೆ. ನಿಮ್ಮಲ್ಲಿಯ ಕೆಲವು ವೈದಿಕರು ನನ್ನಲ್ಲಿಗೆ ಬಂದರೆ ನಾನು ಅವರಿಗೆ ಒಂದು ವೇದ ಮಂತ್ರವನ್ನ ಉಪದೇಶಿಸುತ್ತೇನೆ ಅಥವಾ ಬರೆದು ಕೊಡುತ್ತೇನೆ. ಅದನ್ನು ಅವರು ನಿಷ್ಠೆಯಿಂದ ಜಪಿಸಿದರೆ ಖಂಡಿತವಾಗಿ ಮಳೆಯಾಗುವುದು ಎಂದಾಗ ಅದನ್ನು ಕೇಳಿ ಬಂದವರು ಏನೂ ಮಾತನಾಡದೆ ಸುಮ್ಮನೆ ಹೊರಟು ಹೋದರು. ಆಗ ದೈವರಾತನು ತಾನೇ ಸ್ವತಃ ಅಲ್ಲಿಂದ ಹೊರಟು ಸರಸ್ವತಿ ನದಿಯಲ್ಲಿ ನಿಂತು ಇಪ್ಪತ್ನಾಲ್ಕು ತಾಸುಗಳ ಕಾಲ ಮಳೆಗಾಗಿ ಧ್ಯಾನಿಸುವ ಸಂಕಲ್ಪದೊಂದಿಗೆ ದಿವ್ಯಂ ಸುಪರ್ಣಂ ವಾಯಸಂ ಬ್ರಹ್ಮತಂ ಸರಸ್ವತಂ ಅವಸೇ ಜ್ಯೋಹಮೀಮಿ, ಅಂದ್ರೆ ಇದು ದೀರ್ಘತಮ ಮಾಮತೆಯ ಔಚಿತ್ಯ ಋಷಿಯ ಒಂದು ಸ್ತೋತ್ರ, ಋಗ್ವೇದದ ಮೊದಲನೇ ಸೂತ್ರದಲ್ಲಿರುವಂಥದ್ದು ಎಂಬ ಈ ಮಂತ್ರವನ್ನ ಮನಸ್ಸಿನಲ್ಲೇ ಜಪಿಸುತ್ತಾ ತಪೋನಿರತನಾದನು. ಸುತ್ತಲಿನ ಪರಿವೇ ಇಲ್ಲದೆ ಏಕಾಗ್ರ ಚಿತ್ತದಿಂದ ಹಸಿವೆ ನೀರಡಿಕೆಗಳನ್ನ ಮರೆತು ಧ್ಯಾನದಲ್ಲಿ ತಲ್ಲೀನನಾಗಿರಲು ಹಗಲು ಮಾಸುತ್ತಾ ಇರುಳ ಛಾಯೆ ಎಲ್ಲೆಲ್ಲೂ ಕವಿಯತೊಡಗಿತ್ತು. ಆದರೆ ದೈವರಾತ ವಿಚಲಿತನಾಗಲಿಲ್ಲ. ಆತನ ಆರ್ಷಮನದ ನಿಷ್ಠೆ ಬದಲಾಗಲಿಲ್ಲ. ತಪಸ್ಸು ಇನ್ನೂ ತೀವ್ರಗೊಂಡಿತು. ಮಧ್ಯರಾತ್ರಿಯ ಎರಡನೇ ಯಾಮ ಸನ್ನಿಹಿತವಾಗುತ್ತಿತ್ತು. ಆಗ ಇದ್ದಕ್ಕಿದ್ದಂತೆ ಜೋರಾಗಿ ಮಳೆ ಸುರಿಯಲು ಆರಂಭವಾಯಿತು. ಆಗಲೇ ದೈವರಾತನ ತಪಸ್ಸಿನಿಂದ ಪ್ರಭಾವಿತರಾಗಿದ್ದ ಜನರು ನದಿಯ ದಡದ ಮೇಲೆ ನೂರಾರು ಸಂಖ್ಯೆಯಲ್ಲಿ ಬಂದು ಸೇರಿದ್ದರು. ನೀವು ಈ ಕೂಡಲೇ ನದಿಯ ದಡಕ್ಕೆ ಬರಬೇಕು, ಇಲ್ಲವಾದರೆ ನದಿಯು ರಭಸದಿಂದ ತುಂಬಿ ಹರಿಯುತ್ತಾ ನಿಮ್ಮನ್ನ ಸೆಳೆದೊಯ್ಯುವುದು ಎಂದು ಕೂಗಿ ಹೇಳುತ್ತಿದ್ದರು. ಆದರೆ ಅದಾಗಲೇ ಪ್ರಾರಂಭದಲ್ಲಿ ಇಪ್ಪತ್ನಾಲ್ಕು ತಾಸುಗಳ ಕಾಲ ನದಿಯಲ್ಲಿ ನಿಂತು ನಿರಂತರ ನಿರಂತರವಾಗಿ ಅನುಷ್ಠಾನಗೈಯುವ ದೃಢ ಸಂಕಲ್ಪ ಮಾಡಿಯಾಗಿತ್ತು. ಆದ್ದರಿಂದ ಜನರ ಯಾವ ಕೂಗಿಗೂ ಕಿವಿಗೊಡದೆ ಧೋ ಧೋ ಎಂದು ಎಡೆಬಿಡದೆ ಸುರಿಯುತ್ತಿರುವ ಮಳೆಯನ್ನೂ ಕೂಡ ಲೆಕ್ಕಿಸದೆ ನಿರ್ಭಯದಿಂದ ಮರುದಿನ ಸೂರ್ಯೋದಯದ ತನಕ ಜಪವನ್ನ ಮುಂದುವರಿಸಿ ಅನುಷ್ಠಾನ ಪೂರ್ಣಗೊಳಿಸಿದನು. ಊರಿನ ಜನರೆಲ್ಲ ಬಂದು ದೈವರಾತನನ್ನ ಅಭಿನಂದಿಸಿದರು. ಇದರಿಂದಾಗಿ ಅಲ್ಲಿಯ ಭೂಮಿಗೆ ಅವಶ್ಯವಿರುವಷ್ಟು ಮಳೆಯು ದಿನಾಲೂ ಸುರಿಯುವುದಕ್ಕೆ ಆರಂಭವಾಯಿತು. ಹೀಗೆ ವರ್ಷಾಗಮನದ ಹರ್ಷಧ್ವಾನದೊಂದಿಗೆ ಚಾತುರ್ಮಾಸದ ಪಂಚಗವ್ಯ ವ್ರತವು ಅಂದಿನಿಂದಲೇ ಆರಂಭವಾಯಿತು. ಜನರೆಲ್ಲರೂ ದೈವರಾತನ ಈ ಒಂದು ತಪೋಶಕ್ತಿಗೆ ಬೆರಗಾಗಿ ಅಚ್ಚರಿಯಿಂದ ಮೂಕ ವಿಸ್ಮಿತರಾದರು.
ಇವೆಲ್ಲವ ವೇದಗಳಿಗೆ ಯಾವ ಶಕ್ತಿ ಇದೆ ಅಂತ ತೋರಿಸ್ಕೊಡ್ತಾ ಇದೆ. ದೈವರಾತರು ಚಾತುರ್ಮಾಸ ಸಮಯದಲ್ಲಿ ಪಂಚಗವ್ಯದ ವ್ರತಾಚರಣೆಯನ್ನ ಮಾಡ್ತಾ ಇರ್ತಾರೆ.
ಈ ಸುದ್ದಿ ಎಲ್ಲರಿಗೂ ಹರಡತ್ತೆ, ಇಡೀ ಊರಿಗೆ ಹರಡತ್ತೆ, ಗೊತ್ತಾಗತ್ತೆ. ಪ್ರತಿಯೊಬ್ಬರು ಸಮಸ್ಯೆ ತಗೊಂಡ್ ಬರ್ತಾರೆ ದೈವರಾತ್ರಲ್ಲಿ. ಒಂದು ಸಮಸ್ಯೆ ತರ್ತಾರೆ, ಮಳೆ ಬರ್ತಾ ಇಲ್ಲ ಅಂತ. ಆವಾಗ ದೈವರಾತ್ರ ಹೇಳ್ತಾರೆ, ಈ ಒಂದು ಮಂತ್ರವನ್ನ ಹೇಳಿ ನಾನು ಬರ್ಕೊಡ್ತೇನೆ, ನಿಮ್ಮಲ್ಲಿರುವಂಥ ವೈದಿಕರು ಹೇಳ್ಬೋದು ಅಂತ ಹೇಳ್ತಾರೆ. ಅದನ್ನ ಯಾರು ನಂಬದೆ ಹಾಗೆ ವಾಪಸ್ ಹೋಗ್ತಾರೆ. ಆದರೆ ದೈವರಾತ್ರ ಏನ್ ಮಾಡ್ತಾರೆ ಹೇಳಿ, ನೇರವಾಗಿ ನದಿ ತಟಕ್ಕೆ ಹೋಗಿ ನದಿಯಲ್ಲಿ ನಿಂತ್ಕೊಂಡು ಒಂದು ದೃಢ ಸಂಕಲ್ಪವನ್ನ ಮಾಡ್ಕೊಂಡು ಇಪ್ಪತ್ನಾಲ್ಕು ತಾಸು ನಾನು ಇಲ್ಲೇ ನಿಂತ್ಕೊಂಡು ಜಪವನ್ನು ಮಾಡ್ತೇನೆ ಅಂತ ಅವರು ಸಂಕಲ್ಪವನ್ನು ಮಾಡಿಕೊಂಡು ನಿಂತ್ಕೋತಾರೆ. ಸುಮಾರು ರಾತ್ರಿ ಎರಡನೇ ಯಾಮದ ನಂತರ ಧಾರಾಕಾರವಾಗಿ ಮಳೆ ಬರಲಿಕ್ಕೆ ಪ್ರಾರಂಭವಾಗ್ತದೆ. ಊರ್ ಜನ ಎಲ್ಲ ಓಡ್ ಬರ್ತಾರೆ. ಇವ್ರಿಗೆ ಹೇಳ್ತಾರೆ, ನದಿ ನೀರು ಬರ್ತಾ ಇದೆ, ನೀವು ಕೊಚ್ಕೊಂಡು ಹೋಗ್ತೀರಿ, ಮೇಲ್ ಬನ್ನಿ ಅಂತ. ಆ ದೈವರಾತ್ರ ಬರೋದಿಲ್ಲ. ಯಾಕಂತಂದ್ರೆ ಅವರು ಇಪ್ಪತ್ನಾಲ್ಕು ತಾಸು ನಿರಂತರವಾಗಿ ನಾನು ಅಲ್ಲೇ ನಿಂತ್ಕೊಂಡು ಒಂದು ಜಪವನ್ನ ಮಾಡ್ತೇನೆ ಹೇಳುವಂಥ ಒಂದು ಸಂಕಲ್ಪವನ್ನ ಮಾಡ್ಕೊಂಡಿದ್ರು. ಅದಕ್ಕಾಗಿ ಅವರು ಮರುದಿನ ಬೆಳಗ್ಗೆ ಸೂರ್ಯೋದಯದವರೆಗೂ ಕೂಡ ಅಲ್ಲೇ ನಿಂತ್ಕೊಂಡು ಜಪವನ್ನ ಮಾಡ್ತಾರೆ. ನೋಡಿ ಏನು ಶಕ್ತಿ ಇದೆ ಅಂತ. ಒಂದು ಮಳೆ ಬರ್ದಿರುವಂಥ ಬರಗಾಲದ ಜಾಗದಲ್ಲಿ ಮಳೆ ಬಂತು, ಮಳೆ ಬಂತು, ಆ ನಮ್ನಿ ನೀರು ಕೊಚ್ಕೊಂಡು ಹೋಗ್ತಿದ್ರು ಉಳಿದವರಾದರೆ. ಆದರೆ ದೈವರಾತ್ರನ್ನ ಕೊಚ್ಕೊಂಡು ಹೋಗ್ಲಿಕ್ಕೆ ಆ ಮಳೆ ಹತ್ರ ಕೂಡ ಸಾಧ್ಯವಾಗ್ಲಿಲ್ಲ. ಅವರು ಅಲ್ಲೇ ನಿಂತ್ಕೊಂಡು ಆ ಅನುಷ್ಠಾನ ಮುಗಿಸಿಯೇ ಮೇಲೆ ಬಂದ್ರು. ಎಷ್ಟು ಅದ್ಭುತ ಅಲ್ವಾ ಇವೆಲ್ಲ.
ನಿಜಕ್ಕೂ ರೋಮಾಂಚನ ಅನ್ನಿಸ್ತಾ ಇದೆ ಈ ಕಥೆಗಳನ್ನ ಕೇಳುವಾಗ್ಲೇ. ಇದು ಇಷ್ಟು ವಾಸ್ತವವಾದಂತಹ ಇಂತಹ ಸನ್ನಿವೇಶಗಳು ನಮ್ಮ ನಿಮ್ಮೆಲ್ಲರಿಗೂ ಸ್ಫೂರ್ತಿ ಆಗ್ಬೇಕು. ನಾವೆಲ್ಲರೂ
ಇವೆಲ್ಲ ದೈವಿ ಪುರುಷರದ್ದೇ ಅಲ್ವಾ ಇದೆಲ್ಲ? ಆ ಒಂದು ದೇವರ ಶಕ್ತಿಯಿಂದ ಇಷ್ಟ ಆಗುದಲ್ವ, ಇಲ್ಲ ಸಾಮಾನ್ಯ ಜನರಿಂದ ಸಾಧ್ಯ ಉಂಟಾ ಇದು?
ಖಂಡಿತ ಖಂಡಿತ ನಿಜ. ಹಾಗಾಗಿ ನಾವೆಲ್ಲರೂ ಇವರ ವ್ಯಕ್ತಿತ್ವದಿಂದ ಇನ್ನಷ್ಟು ನಮ್ಮ ಕೆಲಸ ಕಾರ್ಯಗಳನ್ನ ಶ್ರದ್ಧೆ ಪ್ರಾಮಾಣಿಕತೆಯಿಂದ ಮಾಡೋಣ.
ಇವೆಲ್ಲ ಆಗಿರುವಂಥದ್ದು ನೆನ್ಪಿಟ್ಕೊಳ್ಳಿ, ಮಂತ್ರದರ್ಶನಕ್ಕಿಂತ ಮುಂಚೆ.
ಹೌದು, ಅದು ನೋಡ್ಲೇಬೇಕಾ, ಗಮನಿಸಲೇಬೇಕಾದಂತಹ ಅಂಶ. ಇನ್ನೂ ಅವರು ಬ್ರಹ್ಮ ಋಷಿ ಆಗಿಲ್ಲ. ಬ್ರಹ್ಮ ಋಷಿ ಆಗುವ ಮೊದಲೇ ಇಂತಹ ಒಂದಿಷ್ಟು ಅದ್ಭುತ ವಿಸ್ಮಯಕಾರಿ ಘಟನೆಗಳನ್ನ ಅವರು ಪವಾಡ ಸದೃಶ ರೀತಿಯಲ್ಲಿ ಮಾಡಿ ತೋರಿಸಿದ್ದು ಎಲ್ಲರನ್ನ ನಿಬ್ಬೆರಗಾಗಿಸಿತ್ತು. ಇನ್ನಷ್ಟು ಇಂತಹ ರೋಚಕ ಸಂ ವಿಷಯಗಳನ್ನ ಮುಂಬರುವ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಇವತ್ತಿನ ತನಕ ಇಲ್ಲಿಯವರೆಗಿನ ಅವರ ಜೀವನದ ಪಥವನ್ನ ತಾಳ್ಮೆಯಿಂದ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ರೋಚಕ ವಿಷಯಗಳೊಂದಿಗೆ ನಿಮ್ಮೆದುರು ನಾವು ಬರ್ತೇವೆ. ಇವತ್ತಿಗೆ ಇಲ್ಲಿನ ಈ ಇವತ್ತಿನ ಈ ಒಂದು ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ನಿಮ್ಮೆಲ್ಲರಿಗೂ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ಇರ್ಲಿ ಅನ್ನುವಂತಹ ಪ್ರಾರ್ಥನೆ ನಮ್ಮದು. ನಮಸ್ಕಾರ.
ನಮಸ್ತೆ.